ಸನ್ಮಾನ್ಯ ನಮ್ಮ ಕೋಲಾರ ಜಿಲ್ಲೆಯ ಯಂಗ್ ಸ್ಟಾರ್ ಅಂತ ಹೆಸರಾಗಿರ್ತಕ್ಕಂಥ ಅವ್ರದೇ ಒಂದು ದಾಟೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಎಸ್ ಪಿ ನಿಖಿಲ್ ಸರ್ ಅವರು ಹಾಗೂ ಈಗ ತಾನೇ ನಮ್ಮ ಉಳಭಾಗ ತಾಲೂಕಿನ ಡೈರೆಕ್ಟ್ ಆಗಿ ಅಪಾಯಿಂಟ್ ಆಗಿರ್ತಕ್ಕಂಥ ಮತ್ತೊಬ್ಬರು ಐ ಎ ಎಸ್ ಅಧಿಕಾರಿ ಐ ಪಿ ಎಸ್ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಡಿ ಶಿವಣ್ಣ ಅವರೇ ಹಾಗೂ ನನ್ನ ಜೊತೆ ಡಿ ಸಿ ನಿರ್ದೇಶಕ ಆಗಿರ್ತಕ್ಕಂಥ ಲಕ್ಪಲ್ ಸರ್ ಅವರೇ ಹಾಗೂ ಜಗದೀಶ್ವರ್ ಅವರೇ ಹಾಗೂ ನಮ್ಮ ಭಾಗದ ಸರ್ಕಲ್ ಇನ್ಸ್ಪರ್ಟ್ ಆಗಿರ್ತಕ್ಕಂಥ ಸತೀಶ್ ಅವರೇ ಹಾಗೂ ಮತ್ತೊರ್ವ ನಮ್ಮ ನಗರದ ಸರ್ಕಲ್ ಇನ್ಸ್ಪರ್ಟ್ ಆಗಿರ್ತಕ್ಕಂಥ ಸಂಗ್ರಾಮ್ ಅವರೇ ಹಾಗೂ ನಮ್ಮ ನಂಗ್ಲಿ ಪಿ ಎಸ್ ಆರ್ ಆಗಿರ್ತಕ್ಕಂಥ ನಮ್ಮ ಶಿವಕುಮಾರಿ ಇರೋ ವಿಷಯ ಅದೇನೋ ಗೊತ್ತಿಲ್ಲ ಮುಳುಬಾಗಲು ಮದುವೆ ಆಗಿದೆ ಇಲ್ಲಿಗೆ ಬರ್ತಾರೆ ಮದುವೆ ಆಗ್ತಾ ಇದೆ ಮೊಂತ ಮದುವೆ ಆಗಿಲ್ಲ ಮತ್ತೆ ಮದುವೆ ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿದ್ದೀವಿ ಆಗಿದೆ ಒಂದು ಏನಂತ ಗೊತ್ತಿಲ್ಲ ಮದುವೆ ಆಗುತ್ತೆ ವಿದ್ಯಾವ್ರೆ ಅದು ನಮ್ಮ ಪಿ ಎಸ್ ರಾವ್ ಇರ್ತಕ್ಕಂಥ ಅರವಿಂದ ಇವತ್ತಿನಗೆ ಸಾಕಷ್ಟು ಕನಸು ಮುಳ್ಬಾಗಲ್ ತಾಲೂಕಿಗೆ ಒಂದು ಕನಸು ಇಟ್ಕೊಂಡು ಬಂದೆ ನಮ್ಮೂರಲ್ಲಿ ಕೂಡ ಒಂದು ಸಿಗ್ನಲ್ ಇರಬೇಕು ಇಲ್ಲಿ ಅಡ್ಡಾ ಓಡಾಡ್ತಾ ಇದ್ದಾರೆ ಏನಾದರೂ ಮಾಡ್ಬೇಕಂತ ಎಸ್ ಪಿ ನಾರಾಯಣ ಇದ್ದಾಗ ಸರಿದ್ದಾಗ ಅವ್ರು ಕೇಳಿದ್ರು ಸಿಗ್ನಲ್ ಹಾಕೊಡಕ್ ಒಂದ್ ಮೂವತ್ತ ಲಕ್ಷ ಅಮೌಂಟ್ ಕೊಡಿ ಅಂತ ಕೇಳಿದ್ರು ನಾನು ಹಿಂದೆ ಮುಂದೆ ನೋಡಿದೆ ಅಮೌಂಟ್ ಕೊಟ್ಟೆ ಇಲ್ಲ ಸಿಗ್ನಲ್ ಸ್ಟಾಪ್ ಮಾಡಿದ್ ಒಳ್ಳೇದು ತುಂಬಾ ಒಳ್ಳೆಯದು ನಮ್ಮದು ಇಲ್ಲಿಂದನೆ ಮೂರು ಭಾಗದಿಂದ ನಮ್ಮ ಅವ್ರು ಕಲೀಲಿ ಅನ್ನೋದನ್ನ ಒಂದು ಸಿಗ್ನಲ್ ಇವತ್ತು ಸ್ಟಾರ್ಟ್ ಆಗಿ ನಾಳೆಯಿಂದ ಒಂದು ಶಿಸ್ತು ಬದ್ಧವಾಗಿ ಏನು ಇವತ್ತಿಂದನೇ ಒಂದು ಶಿಸ್ತು ಕಾಪಾಡಲಿಕ್ಕೆ ಒಂದು ಟ್ರಾಫಿಕ್ ಸಮಸ್ಯೆಯನ್ನು ಎದುರಿಸ್ಲಿಕ್ಕೆ ಇವತ್ತು ಹೃದಯ ಭಾಗ ಆಗಿರ್ತಕ್ಕಂಥ ಟೌನ್ ಅನ್ನ ಸ್ವಚ್ಛವಾಗಿ ಇಟ್ಕೊಂಡ್ರೆ ಇದನ್ನ ಕ್ಲೀನ್ ಆಗಿ ಇಟ್ಕೊಂಡ್ರೆ ಇದು ಸುಸ್ತಬದಾಗಿ ಇಟ್ಕೊಂಡ್ರೆ ಇಡೀ ಮುಳಬಾಗ ತಾಲೂಕು ನಾವು ಕಂಟ್ರೋಲ್ ಮಾಡ್ಬೋದು ಇವತ್ತು ಟೌನ್ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಖಂಡಿತ ಒಂದು ತಪ್ಪಾಗುತ್ತೆ ಸೊ ಇನ್ನೊಂದು ನನ್ನ ಕೋರಿಕೆ ಇದೆ ಇವತ್ತು ಮುಳಬಾಗ ತಾಲೂಕಲ್ಲಿ ಅಥೇಚ್ಛವಾಗಿ ಬೈಕಲ್ ಕಳತನ ಆಗ್ತಿದೆ ಈ ಕಳ್ತನ ಗಡಿಭಾಗ ಆಗೋದ್ರಿಂದ ನಮ್ಮ ಆಂಧ್ರ ಮತ್ತು ತಮಿಳುನಾಡಿಗೆ ತುಂಬಾ ಸಪ್ಲೈ ಆಗೋದ ಮುಖಾಂತರ ಹೋಗ್ತಾ ಇದೆ ಅದರಿಂದ ಮುಂದಿನ ದಿವಸದಲ್ಲಿ ಒಂದು ಎಂಟು ಅಥವಾ ಒಂಬತ್ತು ದೊಡ್ಡ ದೊಡ್ಡ ಸಿ ಸಿ ಕ್ಯಾಮ್ರಾಸ್ ಆಗ್ತಕ್ಕಂಥ ಕಾರ್ಯಕ್ರಮ ಕೂಡ ಒಂದು ತರಿಸ್ತಾ ಇದ್ದೀನಿ ಯಾವುದೇ ಕಾರಣಕ್ಕೆ ಯಾವುದೇ ಭಾಗದಲ್ಲಿ ದಾಡ್ಬೇಕು ಅವರ ನೋಡ್ಕೊಂಡು ದಾಡ್ತಕ್ಕಂತ ಅದು ಕೂಡ ನನ್ನ ಅಂದ್ರೆ ಮಾಡ್ಕೊಡ್ಲಿಕ್ಕೆ ನನ್ನ ಪೊಲೀಸ್ ಇಲಾಖೆ ಮತ್ತೆ ಮಾತಾಡೋದನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಸೊ ಇನ್ನೊಂದು ದೊಡ್ಡ ಕನಸಿತ್ತು ಯಾಕಂದ್ರೆ ಇವತ್ತು ಬಹುಶಃ ಈ ಕೆಲಸ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅದು ಮನೆಯಲ್ಲಿ ನಮ್ಮ ನಿಖಿಲ್ ನಮ್ಮ ಎಸ್ ಪಿ ಅವರಿಂದ ಮಾತ್ರ ಸಾಧ್ಯ ಆಗಿದೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಎಲ್ಲರೂ ಕಡ್ಡಾಯವಾಗಿ ಒಂದೇ ತಾರೀಕಿಂದ ಹೆಲ್ಮೆಟ್ ಹಾಕೊಂಡು ಓಡಾಡ್ಬೇಕನ್ನೋದು ಏನು ಅವರೊಂದು ಆಶೆ ಇಟ್ಕೊಂಡು ಕಾರ್ಯಕ್ರಮ ತಂದರೆ ಅದರಲ್ಲಿ ಮೊಟ್ಟ ಮೊದಲಿಗೆ ತುಂಬಾ ಆಸೆ ಪಟ್ಟಿದ್ದು ನಾನೊಬ್ಬ ನನಗೆ ತುಂಬಾ ಇಷ್ಟ ಆದ ಕಾರ್ಯಕ್ರಮ ಯಾಕೆ ಹೇಳಿ ಇವತ್ತು ಯಥೇಚ್ಛವಾಗಿ ಒಂದು ವರ್ಷಕ್ಕೆ ನಲವತ್ತರಿಂದ ಐವತ್ತು ಐವತ್ತಾರು ಐವತ್ತೇಳು ಆಕ್ಸಿಡೆಂಟ್ ಆಗಿ ಪ್ರಾಣ ಕಳ್ಕಂತ ರೈಲ್ವೇದಲ್ಲಿ ಇದಕ್ಕೆ ಕಾರಣ ಏನು ಅಂತ ಬಂದಾಗ ಹೆಲ್ಮೆಟ್ ಒಬ್ಬ ಶಾಸಕನಾಗಿ ಒಬ್ಬ ಜನಪ್ರತಿನಿಧಿಯಾಗಿ ನಿಮ್ಮನ್ನು ಮಾಡ್ತಕ್ಕಂಥ ಕಾಯಕ ಕಾವಲುಗಾರನೇ ಒಂದು ಮಾತು ಹೇಳ್ತೀನಿ ನಿಮ್ಮ ಓಟ್ ಮುಖ್ಯ ಅಲ್ಲ ನಿಮ್ಮ ಪ್ರಾಣ ಮುಖ್ಯ ನನಗೆ ನಿಮ್ ಓಟ್ ಮುಖ್ಯ ಅಲ್ಲ ನಿಮ್ ಪ್ರಾಣ ಮುಖ್ಯ ನನ್ನ ಅದೃಷ್ಟ ಗೊತ್ತಿಲ್ಲ ಎಮ್ ಎಲ್ ಆಗಿದ್ದು ಅದೃಷ್ಟ ಗೊತ್ತಿಲ್ಲ ಎಂ ಎಲ್ ಬಟ್ ನಿಮ್ ಪ್ರಾಣ ಕಾಪಾಡೋದು ನನಗೆ ಯಥೇಚ್ಛವಾಗಿ ನನ್ನ ಒಂದು ಧ್ಯೇಯ ನನ್ನ ಕರ್ತವ್ಯ ಅದರಿಂದ ಇವತ್ತಿಂದ ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ ಯಾರಾದ್ರೂ ಹೆಲ್ಮೆಟ್ ಇಲ್ ಹಿಡ್ಕೊಂಡ್ರೆ ನನಗ್ ಮಾತ್ರ ಫೋನ್ ಮಾಡ್ಬೇಡಿ ಇದು ಫ್ರೀ ಇವತ್ತು ಹೇಳ್ಬಿಡೀನಿ ಇವತ್ತು ಫ್ರೀ ಯಥೇಚ್ಛವಾಗಿ ಲಾಸ್ಟ್ ಒಂದ್ ದಿವಸ ಒಂದು ಘಟನೆ ನಡೀತು ತಗೊಂಡು ಒಂದು ಘಟನೆ ನಡೀತೇ ಹೇಳಲೇಬೇಕು ಹೆಸರು ಹೇಳೋದು ಬೇಡ ಹತ್ತು ಮುಕ್ಕಾಲ್ ರಾತ್ರಿ ಆಗಿದೆ ಒಬ್ರು ಫೋನ್ ಮಾಡೋದು ಗೊತ್ತಿರ್ತಕ್ಕಂಥ ವ್ಯಕ್ತಿ ಫೋನ್ ಮಾಡೋದು ನನ್ನ ಫೋನ್ ಐತೆ ಮೂರು ತ್ರಿಬ್ಬಲ್ ಅಡಿಗಂತ ಫೋನ್ ಕುಡ್ದ್ಬಿಟ್ಟು ಗಾಡಿದಲ್ಲಿ ಅದು ಮೂರು ಜನ ಹಾಕೊಂಡ್ಬತ್ತ ಫೋನ್ ಕೊಟ್ಬಿಟ್ಟು ಪೊಲೀಸ್ ನಮ್ಮ ಐಯ್ಯ ಗಾಡಿ ಪೊಲೀಸ್ ಹಿಡ್ಕೊಂಡಿದೆ ನನಗೆ ಫೋನ್ ಮಾಡಿಕೊಟ್ಟು ಅಣ್ಣ ನಾ ಯಾರಂತ ಗೊತ್ತಿ ಸ್ವಲ್ಪ ಹೇಳು ಡೈ ಕೇಳಿದ್ರೆ ಕೇಳಿದ್ರು ಏನ್ ಮಾಡ್ತಾನಪ್ಪ ಸರ್ ಬಿಟ್ರೆ ನಿಮ್ ಸರ್ ಸಹ ಸದೋಗ್ಬಿಡ್ತಾನೆ ಅಂತಂದ್ರೆ ಅವನ್ನ ಅವ್ನ ಗಾಡಿನ ತಗೊಂಡು ಒಳಗಡೆ ಹಾಕುವಂತ ಒಬ್ಬ ಎಮ್ ಎಲ್ ಎ ಇರೋದು ನಿನ್ನ ಕೂಡುದು ಕಾಪಾಡಕಲ್ಲ ನಿನ್ ಕೂಡ ರೆಕಮೆಂಡ್ ಮಾಡಕ್ ಅಲ್ಲ ಇವತ್ತು ನನ್ನ ಸ್ನೇಹಿತರ ಮಕ್ಕಳು ನನ್ನ ಸ್ನೇಹಿತರ ಮಕ್ಕಳು ನನ್ನ ಕಣ್ಣ ಮುಂದೆ ಪ್ರಾಣ ಕಳ್ಕೊಂಡಿರ್ತಕ್ಕಂಥ ಘಟನೆ ಮುಳುಭಾಗ್ಲಲ್ಲಿ ನಡೆದಿದೆ ಇದಕ್ಕೆಲ್ಲ ಕಾರಣ ಏನು ಹೆಲ್ಮೆಟ್ ಡಿ ವಿಶ್ವರ್ ಮಾತು ಕೇಳಿದ್ರು ಸರ್ ನಾನು ಹೆಲ್ಮೆಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ವಲ್ಪ ಹೆಲ್ಮೆಟ್ ಕೊಡಿಸಿ ಅಂತೆ ನಾನು ಇನ್ನೂ ಮುಂದೆ ನೋಡಿಲ್ಲ ಎಷ್ಟು ಹೆಲ್ಮೆಟ್ ಬೇಕು ತಗೊಳ್ಳಿ ನಾನು ಕೊಡಿಸ್ತೀನಿ ಅಂತಂದೆ ಇವತ್ತು ಐ ಎಸ್ ಎಲ್ ಇರ್ತಕ್ಕಂಥ ಮನಸ್ಸು ಹೆಲ್ಮೆಟ್ ನ ಗಿಫ್ಟ್ ಕೊಟ್ಟು ಸಾಕಷ್ಟು ದಾನಗಳಿಗೆ ಗಿಫ್ಟ್ ಕೊಟ್ಟು ಇವತ್ತು ನಿಮ್ಮನ್ನ ಕಾಪಾಡ್ತಕ್ಕಂಥ ಕರ್ತವ್ಯನ ನಾವು ಮಾಡ್ತಾ ಇದೀವಿ ಸೊ ದಯವಿಟ್ಟು ಇದಕ್ಕೆ ನೀವು ಸ್ಪಂದಿಸ್ಬೇಕು ಜನಪ್ರತಿನಿಧಿಗಳಾದವ್ರು ನೀವು ಜನಸಾಮಾನ್ಯ ಆದ ಸ್ಪಂದಿಸ್ಬೇಕು ಇವತ್ತು ನೀವಿದ್ರೇನೆ ನಾವೆಲ್ಲ ನಾವಿದ್ರೆ ನಮ್ಮ ಕುಟುಂಬ ಒಂದು ನಿಮಿಷ ನೀವು ಯೋಚನೆ ಮಾಡಿ ನೀವು ಹೆಂಡತಿ ಮಕ್ಕಳು ನೋಡಿ ನೀವು ನೀವು ಮುಳುಭಾಗ್ಲು ಬರ್ತೀರಿ ಇದೇ ಪ್ರಾಣ ನೀವು ಕರೆಕ್ಟ್ ಆಗಿದ್ರು ಕೂಡ ವ್ಯಕ್ತಿ ಕರೆಕ್ಟ್ ಆಗಿಲ್ಲ ಅಂತಂದ್ರೆ ನಮ್ ಪ್ರಾಣ ಹೋಗೋದ್ ಗ್ಯಾರಂಟಿ ದಯವಿಟ್ಟು ಒಂದು ಸಾರಿ ತಲೆ ಏನಾದ್ರು ಏನೋ ಏನಾದರೂ ಏನಾದ್ರು ಕೊಟ್ರೆ ಏನೋ ರೋಡ್ ಕೊಟ್ರೆ ಖಂಡಿತವಾಗ್ಲೂ ಉಳಿಸ್ತಕ್ಕಂಥ ಚಾನ್ಸ್ ತುಂಬಾ ಕಡಿಮೆ ಇದೆ ನಾನ್ ಕೈ ಮುಗಿದು ಕೇಳ್ತೀನಿ ಇದು ತಾವೆಲ್ಲ ಸ್ಪಂದಿಸ್ಬೇಕು ಯಾಕಂದ್ರೆ ಶಿಸ್ತುಬದ್ಧವನ್ನ ಸಮಾಜವನ್ನ ಒಬ್ಬ ಜನಪ್ರತಿನಿಧಿಯಾಗಿ ಇಲ್ಲಿ ಪೊಲೀಸ್ ಇಲಾಖೆ ಮಾತ್ರ ಮಾಡಂಗಿಲ್ಲ ನೀವು ಕೂಡ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡ್ಬೇಕಂತ ಹೇಳ್ತಾ ಇವತ್ತು ತುಂಬಾ ತುಂಬಾ ಅದ್ದೂರಿಯಾಗಿರ್ತಕ್ಕಂಥ ಕೆಲಸವನ್ನ ನಮ್ಮ ಏನ್ ಇವತ್ತು ನಮ್ಮ ಪೊಲೀಸ್ ಇಲಾಖೆ ಮಾಡ್ತಾ ಇದ್ದಾರೆ ಇದಕ್ಕೆ ನನ್ನ ಕಡೆಯಿಂದ ಅವರಿಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ದಯವಿಟ್ಟು ಪೊಲೀಸ್ ಇಲಾಖೆ ಇರ್ತಕ್ಕಂಥ ನಮ್ಮನ್ನ ಕಾಪಾಡ್ಲಿಕ್ಕೆ ನಮ್ಮನ್ನು ಸುವ್ಯಸ್ಥೆ ಮಾಡ್ಲಿಕ್ಕೆ ಇದಕ್ಕೆ ನಾವು ಯಾವುದೇ ರೀತಿ ಅಡ್ಡಿ ಪಡಿಸಬಾರ್ದು ಅಂತ ಹೇಳ್ತಾ ಮೂಡಲು ಬಾಗಲೂ ತಾಲೂಕಿಂದ ಈ ವ್ಯವಸ್ಥೆಯನ್ನು ಸ್ಟಾರ್ಟ್ ಆಗ್ಬೇಕು ನಾಳೆಯಿಂದ ಎಲ್ಲರೂ ಕೂಡ ಯಾರು ಕೂಡ ಹಳ್ಳಿಗಾಡ ಪ್ರದೇಶದ ಬರ್ಬೇಕಾದ್ರೆ ಹೆಲ್ಮೆಟ್ ಇಂದ ದಯವಿಟ್ಟು ಬರಕ್ ಹೋಗಬೇಡಿ ಬೈ ಚಾನ್ಸ್ ಏನಾದ್ರೂ ಇಳ್ಕಂಡ್ರೆ ಹಿಡ್ಕೊಂಡಿದ್ದಾದ್ಮೇಲೆ ಹಿಡ್ಕೊಂಡಿದ್ದಾದ್ಮೇಲೆ ದಯವಿಟ್ಟು ನನಗ್ ಫೋನ್ ಮಾಡಿ ಲೀಡರ್ಸ್ ಫೋನ್ ಮಾಡಿ ಇದೊಂದ್ಸರಿ ಸರಿ ಬಿಟ್ಬಿಡು ಇದೊಂದ್ಸರಿ ಸರಿ ಹೇಳ್ಬಿಡು ಹೇಳಿ ಹೇಳಿ ಸಾಕಿದ್ ನನ್ಗೆ ಆಯ್ತಲ್ಲ ಒಂದು ತಿಂಗಳಿಂದ ಅಟ್ಯಾಚ್ಮೆಂಟ್ ಕೊಟ್ಟಿದೀವಿ ಒಂದು ತಿಂಗಳಿಂದ ನಾವು ಇದನ್ನ ನಾವು ಜಾಗೃತ ಮೂಡಿಸಿದೀವಿ ನಾಳೆಯಿಂದ ಇದು ಕಡ್ಡಾಯವಾಗ್ತದೆ ಪೊಲೀಸ್ ಇಲಾಖೆಗೆ ನಾನು ನೇರವಾಗಿ ಹೇಳ್ತಾ ಇದ್ರಿ ನಾಳೆಯಿಂದ ನಿಮ್ಗೆ ಫ್ರೀ ಏನು ಕೇಳಿ ನಾನು ಫೋನ್ ಓಕೆ ಇರ್ಕಂಡ್ರೆ ಅದರಿಂದ ನೀವು ನಾಳೆಯಿಂದ ಫ್ರೀಯಾಗಿ ಮಾಡ್ಕೊಬೋದು ಬೇರೆ ಅದಕ್ಕೆಲ್ಲ ಫೈನ್ ಹಾಕ್ಬಿಡಿ ಇದಕ್ಕೆ ಮಾತ್ರ ಫೈನ್ ಹಾಕಿ ಮತ್ತೆ ಹೇಳಿದ್ರೆ ನೋಡಿ ಎಲ್ಲದಕ್ಕೂ ಫೈನ್ ಹಾಕಿ ಹೋಗ್ ಸೊ ಅದರಿಂದ ದಯವಿಟ್ಟು ಜನ ಮುಡುವಾಗಲ ಜನತೆ ತುಂಬಾ ಮುಗ್ಧ ಜನತೆ ತುಂಬಾ ಸ್ವಾಭಿಮಾನ ಇರ್ತಕ್ಕಂಥ ಜನತೆ ನನಗೆ ಗೊತ್ತು ನಿಮ್ಮ ನಿಮ್ಮ ಏನಂತ ಗೊತ್ತು ದಯವಿಟ್ಟು ನಾಳೆಯಿಂದ ಈ ವ್ಯವಸ್ಥೆನೆಲ್ಲ ಕಾಪಾಡಬೇಕು ನಾಳೆಯಿಂದ ಸಿಗ್ನಲ್ ಲೈಟ್ಸು ತುಂಬಾ ಅದ್ದೂರಿಯಾಗಿ ಸಿಗ್ನಲ್ ಲೈಟ್ಸ್ ಆಗಿದೆ ನಾಳೆಯಿಂದ ಪಾರ್ಕಿಂಗ್ ಸೋಮವಾರ ಮಂಗಳವಾರ ಬುಧವಾರ ಒಂದು ಕಡೆ ಪಾರ್ಕಿಂಗ್ ಮಾಡಬೇಕು ಮತ್ತೆ ನಾಲ್ಕು ಕಡೆ ಇನ್ನೊಂದು ಕಡೆ ಪಾರ್ಕಿಂಗ್ ಮಾಡಬೇಕು ಸುವ್ಯವಸ್ಥಿತವಾಗಿ ಪಾರ್ಕಿಂಗ್ ಮಾಡಬೇಕು ನಾಳೆಯಿಂದ ನಗರವನ್ನ ಸ್ವಚ್ಛತೆ ಕೇಳಿಸ್ತಕ್ಕಂತ ನಾವು ಕರ್ತವ್ಯವನ್ನ ನಾವೆಲ್ಲರೂ ವಹಿಸ್ಕೊಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಮಗೆ ಬರ ಮಾಡಿ ಇದು ಸುಮಾರು ದಿವಸ ಹಿಂದೇನ್ ಆಗ್ಬೇಕಿತ್ತು ಬಟ್ ನಾನು ಸರ್ ಎಸ್ ಪಿ ಅವ್ರ ಕೈಯಿಂದ ಮಾಡಿಸ್ಬೇಕಂತ ನಾನು ಆಟ ತೊಟ್ಟಿದ್ದೆ ಇವರೇ ಬರ್ಬೇಕಂತ ಹೇಳಿದ್ದೆ ಈ ಎರಡನೇ ಸರಿ ಮೂರನೇ ಸಾರಿ ಪೋಗ್ರಾಂ ಕ್ಯಾನ್ಸರ್ ಆಗಿ ಅಂತೂ ಇಂತೂ ಇವತ್ತು ಒಳ್ಳೆ ದಿವಸ ಕಾರ್ಯಕ್ರಮ ಮೂಡ್ ಬಂದಿದ್ದ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹೆಲ್ಪ್ ಮಾಡ್ತಕ್ಕಂಥ ಎಲ್ಲ ಪೊಲೀಸ್ ಇಲಾಖೆಗೂ ಹಾಗೆ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಅವರು ಸಾರ್ವಜನಿಕರ ಥ್ಯಾಂಕ್ಸ್ ಹೇಳ್ತಾ ಪೊಲೀಸ್ ಇಲಾಖೆಗೆ ವಿಶೇಷವಾಗಿ ಥ್ಯಾಂಕ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದೀನಿ ಎಲ್ರಿಗೂ ಒಳ್ಳೇದಾಗ್ತಾ